ಕರ್ನಾಟಕದ ಕಿರೀಟ ಬೀದರ ಜಿಲ್ಲೆಯ ಔರಾದ ತಾಲೂಕಿನ ಮುಧೋಳ ಗ್ರಾಮದಲ್ಲಿ ಹಿಂದಿನ ಕಾಲದಿಂದ ಇತಿಹಾಸ ಹೊಂದಿರುವ ಚರಮೂರ್ತಿ ಮಠವು ನಡೆದು ಬಂದ ಇತಿಹಾಸವೇ ಅಪಾರ. ಮೊದಲಿಗೆ ಚರಮೂರ್ತಿ ಮಠವು ಶ್ರೀ ಮಹಾಂತ ಸ್ವಾಮೀಜಿಯವರ ಮುಖಾಂತರ ಹನ್ನೆರಡು ನೂರು ಇಪ್ಪತ್ತರಲ್ಲಿ ಪಟ್ಟಾಭಿಷೇಕವನ್ನ ವಹಿಸಿ ಮಠವನ್ನ ಸ್ಥಾಪಿಸಿದ್ರು. ನಂತರದಲ್ಲಿ ಶ್ರೀ ಶಿವಲಿಂಗ ಸ್ವಾಮಿಗಳು ಹನ್ನೆರಡು ನೂರ ಎಂಬತ್ತರಲ್ಲಿ ಪಟ್ಟಾಭಿಷೇಕ ವಹಿಸಿ ಮಠವನ್ನ ಮುಂದುವರಿಸಿಕೊಂಡು ಬಂದವರು. ನಂತರ ಮೂರನೇ ತಲೆಮಾರಿನ ಶ್ರೀ ಮಹಾಂತ ಶಿವಯೋಗಿ ಸ್ವಾಮಿಯವರು ಹದಿನೆಂಟುನೂರ ಅರವತ್ಮೂರರಲ್ಲಿ ಜನಿಸಿ ಚರಮೂರ್ತಿ ಮಠವನ್ನ ಮುಂದುವರಿಸಿಕೊಂಡು ಬಂದು ಹತ್ತೊಂಬತ್ತು ಐವತ್ತರಲ್ಲಿ ಲಿಂಗೈಕ್ಯರಾದರು. ಶ್ರೀ ಶಿವಲಿಂಗ ಶಿವಯೋಗಿಗಳು ಚರಮೂರ್ತಿ ಮಠವನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಕೀರ್ತಿ ಅವರದ್ದು. ಅದಲ್ಲದೆ ಈ ಭಾಗದಲ್ಲಿ ಅನೇಕ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡಿ ಸಮಾಜ ಸುಧಾರಣೆಯಲ್ಲಿ, ಜನರ ಸೇವೆಯಲ್ಲಿ ಸದಾ ತೊಡಗಿಕೊಂಡು ಅನೇಕ ಜನರ ಬಾಳಿಗೆ ಬೆಳಕಾದ್ರು. ಬ್ರಿಟಿಷರ ಕಾಲದಲ್ಲಿ ಕರ್ನಾಟಕ ಕಿರೀಟದಂತಿರುವ ಬೀದರ ಜಿಲ್ಲೆಯ ಔರಾದ ತಾಲೂಕಿನಲ್ಲಿ ಕನ್ನಡವೇ ಗೊತ್ತಿಲ್ಲದ ಗಡಿನಾಡಿನಲ್ಲಿ ಕನ್ನಡ ಪಾಠಶಾಲೆ ಮೊಟ್ಟ ಮೊದಲು ಪ್ರಾರಂಭಿಸಿದ್ದು, ಇದರ ಜೊತೆಯಲ್ಲಿ ಭಾಷಾಭಾವ ಶಿವಲಿಂಗೇಶ್ವರ ಬೆಳೆಸಿದ್ದು ಸಾಹಸವೇ. ಹತ್ತಾರು ಯೋಜನೆ ಜಾರಿ ತಂದು ಅತ್ಯಂತ ಮಠಾಧೀಶರನ್ನ ತಮ್ಮಲ್ಲಿ ಅಭ್ಯಾಸಕ್ಕಾಗಿ ಮಣಿಗೊಳಿಸಿ ಸಮಾಜ ಸೇವೆ ನೀಡಿದ್ದು ಅವರ ಸಮಾಜ ಕಳಕಳಿ ಕಾಣುತ್ತದೆ. ಅವರ ಸೇವೆಯಿಂದಲೇ ಸಾಧಕರಾದ ಬಾಲ್ಕಿ ಹಿರೇಮಠದ ಚನ್ನಬಸವ ಪಟ್ಟಾಧ್ಯಕ್ಷರು, ಹುಲಿಕಂಠಿ ವಿರಕ್ತ ಮಠದ ಲಿಂಗೈಕ್ಯ ಕರಿಬಸವ ಸ್ವಾಮಿಗಳು, ತಮಲೂರು ಮಠದ ಶ್ರೀ ಲಿಂಗೈಕ್ಯ ಬಸವಲಿಂಗ ಶಿವಾಚಾರ್ಯರೆಲ್ಲ ಶಿವಲಿಂಗ ಮಹಾಸ್ವಾಮೀಜಿ ಅವರಿಂದಲೇ ಬೆಳಕು ಕಂಡವರು. ಮಹಿಮಾ ಪುರುಷ ಶ್ರೀ ಶಿವಲಿಂಗೇಶ ಅಪ್ಪಾಜಿಯವರು ಹುಮನಾಬಾದ ಹತ್ತಿರದ ಚಂಗಲೀರಿ ಕಾಡಿನಲ್ಲಿ ಒಂದೂರ ಎಂಟು ದಿವಸ ತಪವನ್ನ ಗೈದು ಆತ್ಮಶಕ್ತಿಯನ್ನ ಹೆಚ್ಚಿಸಿಕೊಂಡು ಸಮಾಜಕ್ಕೆ ನನ್ನ ಜೀವನವೇ ಧಾರೆ ಎರೆದಿದ್ದು ಅವರ ಚರಿತ್ರೆಯ ಪುಟದಲ್ಲಿ ಕಾಣುತ್ತದೆ. ಬೇಡಿ ಬಂದವರಿಗೆ ನೀಡಿ ಕಳಿಸಿದ ನಿಜ ಮಹಿಮಾ ಪುರುಷ ಶಿವಲಿಂಗೇಶ. ಇಂತಹ ಮಹಾತ್ಮರು ಎಲೆಯ ಮರೆಯಂತಿದ್ದಾರೆ. ಅವರ ಜೀವನ ಚರಿತ್ರೆ ಸಹ ಎಲೆಯ ಮರೆಯಲ್ಲಿ ಉಡುಗಿದೆ. ಅದನ್ನ ಹೊರತರುವ ಕೆಲಸ ಸಮಾಜ ಮಾಡಬೇಕಿದೆ. ಮಹಿಮಾ ಪುರುಷ ಶಿವಲಿಂಗೇಶ ಜೀವನ ನಮಗೆ, ನಮ್ಮ ನಾಡಿಗೆ ಮಾದರಿಯಾಗಿದೆ. ಇಂತಹ ಮಹಿಮಾ ಪುರುಷರ ಶತಮಾನೋತ್ಸವ ಇಂದು ಮುಧೋಳ ಗ್ರಾಮದಲ್ಲಿ ಆಚರಿಸುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಚರಮೂರ್ತಿ ಮಠವು ಶ್ರೀ ಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ನಂತರದಲ್ಲಿ ಡಾಕ್ಟರ್ ಶ್ರೀ ಅಭಿನವ ಲಿಂಗೇಶ್ವರ ವಜಿನಾಥ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಪಟ್ಟಾಭಿಷೇಕವನ್ನ ವಹಿಸಿ ನಾಡಿನ ಜನಮನದಲ್ಲಿ ಅವರ ಕಷ್ಟಗಳ ಜೊತೆ ಅವರ ನೋವು ನಲಿವಿನಲ್ಲೂ ಭಾಗಿಯಾಗಿ ಕಷ್ಟಗಳನ್ನ ದೂರ ಮಾಡಿದರು.
ಈ ಪ್ರೋಗ್ರಾಮ ಶತಮಾನೋತ್ಸವ, ಗುರುಗಳು ಲಿಂಗೈಕ್ಯರಾಗಿ ನೂರು ವರ್ಷ ಆಯಿತು. ನೂರು ವರ್ಷದ ಪ್ರಯುಕ್ತ.
ಪುಣ್ಯಸ್ಮರಣೆ ಶತಮಾನೋತ್ಸವ ಅಂತ ಮಾಡಿದ್ದೇವೆ. ಈ ಗುರುಗಳು ಮೂಲತಃ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಬಹಳಷ್ಟು ಅವರು ಪ್ರೇರಣೆ ಆಗಿದ್ದಾರೆ. ಅವರು ಮಠಾಧೀಶರಾದರೂ ಸ್ವಾತಂತ್ರ್ಯ ಶ್ರಮಿಸುವರಲ್ಲಿ ಅವರು ಒಬ್ಬರು. ಯಾಕೆ ಇಲ್ಲಿ ಭಾಗದ ಜನರಿಗೆ ಬ್ರಿಟಿಷರ ಆಡಳಿತ, ನಿಜಾಮನ ಆಳ್ವಿಕೆ ಇವೆರಡೂ ನಮ್ಮ ಭಾಗದಲ್ಲಿತ್ತು. ಅಂಥ ನಿಜಾಮನ ಆಳ್ವಿಕೆಯಲ್ಲಿ ನಾವು ಯಾರೂ ಹೊರಗೆ ಕನ್ನಡ ಮಾತಾಡುವಂತಿರಲಿಲ್ಲ, ಭಾರತ ಮಾತಕ್ಕೆ ಜಯ ಅನ್ನುವಂತಿರಲಿಲ್ಲ, ವಂದೇ ಮಾತರಂ ಅನ್ನುವಂತಿರಲಿಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನು ಮನಗಂಡಂಥ ನಮ್ಮ ಗುರುಗಳು ನಾವದಗಿ ಶ್ರೀಗಳನ್ನ ಕೈಯೊಳಗೆ ತಗೊಂಡು, ನಾವದಗಿ ಶ್ರೀಗಳೇ ಮೊಟ್ಟ ಮೊದಲು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನು ಎತ್ತಿ ಹಿಡಿದವರು. ಆಮೇಲೆ ಗಾಂಧೀಜಿಗೆ ಗೊತ್ತಾಯ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಗಾಂಧೀಜಿಯವ್ರಿಗೆ ಪರಿಚಯ ಮಾಡಿಕೊಟ್ಟವರು ನಮ್ಮ ಗುರುಗಳು. ಇಂಥ ಒಂದು ಕ್ಲಿಷ್ಟ ಪರಿಸ್ಥಿತಿ ನಮ್ಮ ಭಾಗದಲ್ಲಿ, ಕ್ಲಿಷ್ಟ ಪರಿಸ್ಥಿತಿ, ನಾವು ಕರ್ನಾಟಕದವರಾದರೂ ಕನ್ನಡ ಮಾತಾಡುವಂತಿರಲಿಲ್ಲ. ಆ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಜನರಲ್ಲಿ ನಮ್ಮ ದೇಶದ ಬಗ್ಗೆ ಅಭಿಮಾನ, ನಾವು ದೇಶವಾಸಿಗಳು, ದೇಶವನ್ನು ಸಂರಕ್ಷಿಸಿದರೆ, ದೇಶ ಸುರಕ್ಷಿತವಾಗಿದ್ದರೆ ದೇಶ ಜನರು ಸಂತೃಪ್ತರಾಗಿರ್ತಾರೆ. ಆಮೇಲೆ ನಮ್ಮ ಭಾಷೆ ಕನ್ನಡ, ಕನ್ನಡದ ನಾಡಿನಲ್ಲೇ ಹುಟ್ಟಿ ಕನ್ನಡವನ್ನು ಪ್ರೀತಿಸುವವರು ನಾವಾಗಬೇಕು, ಕನ್ನಡ ಭಾಷೆಯನ್ನು ಬೆಳೆಸುವಂಥವರು ನಾವಾಗಬೇಕು. ಹೀಗಾಗಿ ಕನ್ನಡ ಮೊಟ್ಟ ಮೊದಲ ಪಾಠಶಾಲೆಯನ್ನು ಔರಾದಲ್ಲಿ ಪ್ರಾರಂಭ ಮಾಡಿದರು. ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಪಾಠಶಾಲೆಯನ್ನು ಪ್ರಾರಂಭ ಮಾಡಿದರು. ಇಂಥ ಕನ್ನಡ ಪಾಠಶಾಲೆಯನ್ನು ಗಡಿನಾಡಿನಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಪ್ರಾರಂಭ ಮಾಡಿದರು ಈ ಗುರುಗಳು. ಆ ಗುರುಗಳೇ ಎಲ್ಲರಿಗೂ ಪ್ರೇರಣೆ. ಈಗ ಭಾಲ್ಕಿ ಶ್ರೀಗಳಿರ್ಬೋದು, ಆಮೇಲೆ ಕಂದಗೋಳು ಬಸವಲಿಂಗಮೂರ್ತಿ, ಇವರಿಗೆಲ್ಲ ಕನ್ನಡ ಪ್ರೇ ಇವರು ಭಾಲ್ಕಿ ಶ್ರೀಗಳಲ್ಲಿ ಇಲ್ಲೇ ಅಭ್ಯಾಸ ಮಾಡಿದವರು ಅವರು. ಇವ್ರ ಕೈಗೆ ತಯಾರಾದವು ಭಾಲ್ಕಿ ಪಟ್ಟಾಧ್ಯಕ್ಷರು. ಹೀಗಾಗಿ ಆ ಒಂದು ಸಂಸ್ಕಾರದಿಂದಲೇ ಈ ಭಾಗದಲ್ಲಿ ದೇಶಾಭಿಮಾನ, ಭಾಷಾಭಿಮಾನ ಬೆಳೆಸಲಿಕ್ಕೆ ಮುಖ್ಯ ಕಾರಣ ಈ ಗುರುಗಳು. ಆಮೇಲೆ ಹಳ್ಳಿ ಹಳ್ಳಿಗೆ ಹೋಗಿ ಜನಸಾಮಾನ್ಯರ ನೋವಿಗೆ ಸ್ಪಂದನೆ ಮಾಡಿ.
ಈ ಸಮಾರಂಭದಲ್ಲಿ ಭಾಗಿಯಾಗಿರುವ ನನ್ನ ಯುವ ಮಿತ್ರರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತ, ಹಾರ್ದಿಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸುತ್ತಾ, ಇದೇನೋ ಒಂದು ವಿಶೇಷತೆ ಗ್ರಾಮ. ಈ ಗ್ರಾಮದ ಇತಿಹಾಸ ಪುಟಗಳನ್ನು ತೆಗೆದು ನೋಡಿದ್ರೆ, ಈ ಮಠದ ಗುರುಗಳು ಹಾಕಿಕೊಟ್ಟಂತಹ ಮಾರ್ಗವನ್ನು ನೋಡಿದ್ರೆ, ಆ ಹಿಂದಿನ ಹಾನಗಲ್ಲ ಕುರು ಗುರುಕುಮಾರ ಶಿವಯೋಗಿಗಳ ಸ್ಮರಣೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿರುವಂಥದ್ದು. ಆ ಭಾಗಕ್ಕೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಇದ್ರೆ ಈ ನಮ್ಮ ಬೀದರ್ ಜಿಲ್ಲೆಗೆ ಹಾಗೂ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಯಾರಾದರೂ ಗುರುಗಳಿದ್ರೆ ಪುಣ್ಯ ಶತಮಾನೋತ್ಸವದ ಸಂತನಾಗಿರ್ತಕ್ಕಂಥ ಶಿವಲಿ ಶಿವಲಿಂಗ ಶಿವಯೋಗಿಗಳಂತ ಹೇಳಬೇಕಾಗತ್ತೆ. ನಾವೆಲ್ಲರೂ ಕೂಡ ಇವತ್ತು ಇವತ್ತೆಲ್ಲ ರೀತಿಯಿಂದ ಕೂಡ ಮಾಡಬೇಕಾದ್ರೆ ಈ ಪುಣ್ಯ ಶತಮಾನೋತ್ಸವದಲ್ಲಿ ಭಾಗಿಯಾಗಿರೋದು ನಾವೆಲ್ಲರೂ ಯುವಕರು, ನಮ್ಮ ಕಾರ್ಯಕರ್ತರು ಪುಣ್ಯವಾಗಿರ್ ಆಗಿರ್ತದೆ ಅಂತ ದೃಷ್ಟಿಯನ್ನಿಟ್ಟುಕೊಂಡು ಏನೋ ಒಂದು ವಿಶೇಷ ಮಾಡೋಣ ಅನ್ನುವಂಥ ಸಂಕಲ್ಪವನ್ನು ತೊಟ್ಟಾಗ ಪ್ರತಿಯೊಬ್ಬರು ಕೂಡ ನಮ್ಮ ಮಹಿಳೆಯರ ಮೊದಲು ಮಾಡಿಕೊಂಡು ಯುವಕರು, ಹಿರಿಯರು, ಪ್ರತಿ ಗ್ರಾಮದಲ್ಲಿ ಕೂಡ ಮನೆ ಮಾತು ಆಗಿರ್ತಕ್ಕಂಥ ಆರಾಧ್ಯ ದೈವ ಯಾರಾದರಿದ್ರೆ ಅದು ಶಿವಲಿಂಗ ಶಿವಯೋಗಿಗಳಂತ ಎಲ್ಲರೂ ಕೂಡ ಒಪ್ಕೊಳ್ತಾ ಇದ್ದಾರೆ. ಪ್ರತಿ ಮನೆ ಮನೆಗಳಲ್ಲಿ ಕೂಡ ನಮ್ಮಪ್ಪ ಯಾರು ಅಂತ ಕೇಳಿದ್ರೆ, ಮುಧೋಳದ ಅಪ್ಪ ಯಾರು ಅಂತ ಕೇಳಿದ್ರೆ ಶಿವಲಿಂಗ ಶಿವಯೋಗಿಗಳಂತ ಹೇಳುವಂತಹ ರೂಢಿ ಒಳಗ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ತಪಸ್ಸಿನ ಫಲವನ್ನ ಪ್ರತಿಯೊಬ್ಬರು ಕೂಡ ಆ ಕರ್ತೃತ್ವ ಶಕ್ತಿಯಲ್ಲಿ ಒಂದು ಶಕ್ತಿ ಇದೆ. ಯಾರು ಈ ಮಟ್ಟಕ್ಕೆ ಬಂದು ಯಪ್ಪ ನನ್ನ ಕಷ್ಟವನ್ನ ದೂರ ಆಗಬೇಕಾದ್ರೆ ಏನು ಮಾಡ್ಬೇಕಂತ ಹೇಳಿ ತನು ಮನ ಮನವನ್ನ ಅರ್ಪಣೆಯನ್ನು ಮಾಡಿದ್ರೆ ಅವರ ಸಂಕಲ್ಪ ಈಡೇರಿಸುವಂಥ ಶಕ್ತಿ ಎಲ್ಲದಂತ ಕೇಳಿದ್ರೆ ಪುಣ್ಯ ಶತಮಾನೋತ್ಸವ ಸಂತನಾಗಿರ್ತಕ್ಕಂಥ ಶಿವಲಿಂಗೇಶ್ವರ ಕರ್ತೃ ಶಕ್ತಿಯಲ್ಲಿ ಇದೆ ಅಂತ ನಾವು ಇವತ್ತು ಹೇಳಬೇಕಾಗತ್ತೆ. ಅಂಥ ಪುಣ್ಯ ಪುರುಷನ ಪುಣ್ಯ ಶತಮಾನೋತ್ಸವದ ಪರ್ವಕಾಲದಲ್ಲಿ ಅಚ್ಚುಕಟ್ಟಾಗಿ ನಾವೆಲ್ಲ ರೀತಿಯಿಂದ ಕೂಡ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಒಂದ ಎರಡಂತಲ್ಲ, ಈ ಯುವಕರಿಗಾಗಲಿ ಹಿರಿಯರಿಗಾಗಲಿ ಸೈನಿಕ.